Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ಶೇರ್ ಮಾಡ್ತಾ ಇದ್ದೀನಿ. ವಾಣಿ ಜಯರಾಮ್ ಮತ್ತು ಎಸ್ ಜಾನಕಿಯವರು ಇಬ್ಬರೂ ಸೇರಿ ಹಾಡಿರುವಂತಹ ಸಾಂಗ್ ಇದು. ವಿಜಯವಾಣಿ ಮೂವಿನಲ್ಲಿ 1976ರಲ್ಲಿ ರಿಲೀಸ್ ಆಗಿರುವಂತಹ ಮೂವಿ ಇದು. ಕನ್ನಡ ಚಲನಚಿತ್ರ. ಕಲ್ಪನಾ ಮತ್ತು ಹೇಮಾಚೌದರಿ ಇಬ್ಬರು ನಟಿಸಿರುವಂಥದ್ದಾಗಿದೆ. ಮ್ಯೂಸಿಕ್ ಬಂದು ಈ ಸಾಂಗಿಗೆ ರಾಜನ್ ನಾಗೇಂದ್ರ ಅವರು. ಬನ್ನಿ ಕೇಳೋಣ. ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ. ನಾ ಪ್ರೇಮದರ ಮನೆಯಲ್ಲಿ ವೈಭೋಗ ಸೆರೆಯನು ಕಂಡೆ, ನಾ ಪ್ರೇಮದರ ಮನೆಯಲ್ಲಿ ವೈಭೋಗ ಸೆರೆಯನು ಕಂಡೆ, ನನ್ನೆದೆಯ ಸಿಂಹಾಸನದಿ ನೀರಾಜ್ಯವಾಳಿದೆ, ನೀ ನನ್ನ ಬಾಳಿನ ಪುಟದೆ ಅನುರಾಗ ಕವಿತೆಯ ಬರೆದೆ, ನಾನಾಗ ಭಾವದ ಹೊಳೆಯ ಅಲೆಯಲ್ಲಿ ತೇಲಿದೆ, ಅಲೆ ಅಲೆಯಲ್ಲಿ ತೇಲಿ ತೇಲಿದೆ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ. ರಸಪೂರ್ಣ ಮೈತ್ರಿಯ ಸಮಯ ನೂರಾಸೆ ಕಡಲಿದ ಹೃದಯ, ರಸಪೂರ್ಣ ಮೈತ್ರಿಯ ಸಮಯ ನೂರಾಸೆ ಕಡಲಿದ ಹೃದಯ, ನೀ ನಡೆಸು ಹಂಬಿಗನಾಗಿ ಒಲವೆಂಬ ನೌಕೆಯ, ಬಂಗಾರ ತೇರನು ಏರಿ ನಾ ನಿನ್ನ ಸಂಗತಿ ಬೆರೆವೆ, ಸುಖವೆಂಬ ಉಯ್ಯಾಲೆಯಲಿ ಸುಖ ನಿನ್ನ ತೂಗುವೆ, ಹಾಯಾಗಿ ತೂಗು ತೂಗುವೆ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ. ಫ್ರೆಂಡ್ಸ್, ಈ ಸಾಂಗು ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಹೊಸದಾಗಿ ನೋಡುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಸಾಂಗು ತುಂಬ ತುಂಬಾ ಚೆನ್ನಾಗಿದೆ. ವಾಣಿ ಜಯರಾಮ್ ಅವರು ಮತ್ತು ಜಾನಕಿ ಅವರು ಇಬ್ಬರೂ ಸೇರಿ ಹಾಡಿರುವಂತಹ ಸಾಂಗ್ ಇದು. ತುಂಬ ಅದ್ಭುತವಾಗಿ ಹಾಡಿದ್ದಾರೆ. ಅವರಿಬ್ಬರೂ ಕೂಡ ತುಂಬ ಚೆನ್ನಾಗಿ ಹಾಡುವಂಥವರು. ಹೇಮಾಚೌದರಿ ಮತ್ತು ಕಲ್ಪನಾ ಅವರು ಕೂಡ ಇಬ್ಬರು ನಟಿಸಿರುವಂಥ ಮೂವಿ ಇದು. ತುಂಬ ಅದ್ಭುತವಾಗಿ ನಟಿಸಿದ್ದಾರೆ. ಹೇಮಾ ಚೌಧರಿನೂ ಅಷ್ಟೇ, ಕಲ್ಪನಾ ಅವರು ಅಷ್ಟೇ, ತುಂಬಾ ಅದ್ಭುತವಾಗಿ ನಟಿಸಿದ್ದಾರೆ. ಮ್ಯೂಸಿಕ್ಕು ನಿಜವಾಗಲೂ ಹೇಳಬೇಕಾ, ರಾಜನ್ ನಾಗೇಂದ್ರ ಅವ್ರದ್ದು ಅಷ್ಟು ಚೆನ್ನಾಗಿ ಮ್ಯೂಸಿಕ್ಕನ್ನು ಸೇರ್ ಮಾಡಿದ್ದಾರೆ ಈ ಸಾಂಗಿಗೆ. ತುಂಬ ಅದ್ಭುತವಾದ ಸಾಂಗು ಫ್ರೆಂಡ್ಸ್. ನಿಜವಾಗಲೂ ಈ ಮೂವಿ ನೋಡಿದರೆ ನಿಜವಾಗಲೂ ಅಷ್ಟು ಅದ್ಭುತವಾಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ. ಈ ಸಾಂಗಲ್ಲಿ ಕಲ್ಪನಾ ಅವರು, ಹೇಮಾ ಚೌಧರಿ ಅವರು ಆ್ಯಕ್ಟಿಂಗ್ ಮಾಡ್ತಾರೆ ಅಂತಂದರೆ ಅಷ್ಟು ಅದ್ಭುತವಾಗಿ ಮಾಡ್ತಾರೆ ಫ್ರೆಂಡ್ಸ್. ನಿಜವಾಗ್ಲೂ ನೋಡ್ತಾ ಇದ್ದರೆ ಇನ್ನೂ ನೋಡಬೇಕು ಈ ಸಾಂಗು ಅಂತ ಅನಿಸುತ್ತೆ, ಅಷ್ಟು ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಅದೇ ರೀತಿ ಈ ಸಾಂಗ್ ಕೂಡ ಇದೆ, ತುಂಬಾ ಅದ್ಭುತವಾದಂತಹ ಸಾಂಗು, ತುಂಬ ಚೆನ್ನಾಗಿದೆ. ಎಲ್ಲರೂ ಕೇಳಿ ಈ ಸಾಂಗನ್ನು, ಎಲ್ಲರೂ ಸಂತೋಷ ಪಡ್ತೀರಾ, ಎಲ್ಲರೂ ಲೈಕ್ ಮಾಡ್ತೀರಾ, ಎಲ್ಲರೂ ಕಾಮೆಂಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಳ್ತೀನಿ. ನಮ್ಮ ಸಾಂಗ್ಸ್ಗೆ ಎಲ್ಲರೂ ಕೂಡ ನೀವು ತುಂಬಾ ನನಗೆ ಕೋಆಪ್ರೇಟಿವ್ ಕೊಡ್ತಾಯಿದ್ದೀರಾ. ಇದೇ ರೀತಿ ನಮ್ಮ ಸಾಂಗ್ಸ್ಗೆ ಇದೇ ರೀತಿ ನಿಮ್ಮ ಬೆಂಬಲ ನನಗೆ ಸಿಗುತ್ತೆ ಅಂತ ನಾನು ಸಂತೋಷ ಪಡ್ತೀನಿ. ಇದೇ ರೀತಿ ನಿಮ್ಮ ಬೆಂಬಲ ನನಗೆ ಸಿಗಲಿ friends. Thank you, thank you very much. ಈ ಮೂವಿ 1976ರಲ್ಲಿ ರಿಲೀಸ್ ಆಗಿರುವಂಥದ್ದು, ವಿಜಯವಾಣಿ ಅಂತ ಮೂವಿ. ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೀನಿ.